ಮತ್ತು ಎರಡು ಸೀರೆ ತಗೊಂಡ್ರೆ ಗೋಲ್ಡ್ ಕಾಯಿನ್ ಇರುತ್ತೆ. ಇದಕ್ಕೆ ಮಾತ್ರ ಒಂದು ಸೀರೆಗೆ ಒಂದು ಗೋಲ್ಡ್ ಕಾಯಿನ್, ಮೇಡಮ್ ಚಾನಲ್ ನೋಡ್ಕೊಂಡು ಬಂದವರಿಗೆ.
ಈಗ ನೋಡ್ರಿ, ನಮಗೋಸ್ಕರ ಅವರು ಗೋಲ್ಡ್ ಕಾಯಿನ್ ಕೊಡ್ತಾ ಇದ್ರು. ಒಂದೇ ಸೀರೆಗೆ ಗೋಲ್ಡ್ ಕಾಯಿನ್ ಕೊಡ್ತಾರೆ. ಇಷ್ಟೊತ್ತು ಎರಡು ಸೀರೆ ತಗೊಂಡ್ರು ಗೋಲ್ಡ್ ಕಾಯಿನ್ ಕೊಡ್ತಾ ಇದ್ರು. ಈಗ ನಮ್ಮ ಚಾನಲ್ ಯಾರು ನೋಡಿ ಬರ್ತಾ ಇದ್ರಲ್ಲ ಅವ್ರಿಗೆ ಮಾತ್ರ ಒಂದು ಸೀರೆ ತಗೊಂಡ್ರು ಗೋಲ್ಡ್ ಕಾಯಿನ್ ಕೊಡ್ತಾ ಇದ್ದಾರೆ. Uttara Karnataka vlog ನೋಡ್ತಾ ಇರುವ ಎಲ್ಲ ವೀಕ್ಷಕರಿಗೂ ನಿಮ್ಮ ಮನೆ ಮಗಳು ತ್ರಿವೇಣಿ ಪಾಟೀಲ್ ಮಾಡುವ ನಮಸ್ಕಾರಗಳು. ನಿಮಗೇನಾದ್ರೆ ಕೈಮಗ್ಗ ಮತ್ತು ಪವರ್ ಲೂಮ್ ಸೀರೆಗಳು ಬೇಕಾ? ಬನ್ರಿ, ಈ ಶಾಪಲ್ಲಿ ಕೈಮಗ್ಗದ ಸೀರೆಗಳು ಸಿಗ್ತಾವೆ, ಸಿಲ್ಕ್ ಸೀರೆಗಳು ಸಿಗ್ತಾವೆ, ಮತ್ತು 5,000 ರೂಪಾಯಿ ಸೀರೆ ತಗೊಂಡ್ರೆ ಒಂದು ಗೋಲ್ಡ್ ಕಾಯಿನ್ ಉಚಿತವಾಗಿ ಕೊಡ್ತಾರೆ. ಬರ್ರಿ, ಅದೇನಂತ ನಾವು ನೋಡ್ಕೊಂಬರೋಣ. 5,000 ರೂಪಾಯಿ ಸೀರೆ ತಗೊಂಡ್ರೆ ನಿಮ್ಗೆ ಗೋಲ್ಡ್ ಕಾಯಿನ್ ಸಿಗ್ತೈತೆ ಅಂತ ನಾ ಹೇಳಿದ್ನಲ್ರಿ, ಅದೇ ಅಂಗಡಿಗೆ ನಾನು ಈಗ ಬಂದಿದ್ದೀನಿ. ಸೀರೆಗಳೆಲ್ಲ ತೋರಿಸಿ ನಿಮ್ಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಬರ್ರಿ, ಅವ್ರನ್ನೇ ಕೇಳೋಣ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅರುಂಧತಿ ಅಂತ. ನಮ್ಮದು Maurya pure silk sarees, R.t.nagar, Sultan ಪಾಳ್ಯದಲ್ಲಿ ಈ ಶಾಪ್ ಬರುತ್ತೆ. ನಾವೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರ್ತೀವಿ. ನಮ್ಮ ತಾತ ಅಪ್ಪ ಎಲ್ಲ ಇದೇ ಕೆಲಸ ಮಾಡ್ಕೊಂಡು ಬಂದಿರೋರು. ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ತುಂಬ ಒಳ್ಳೆ ಆಫರ್ನ ಕೊಡ್ತಾ ಇದ್ದೀವಿ. 5,000 ಮೇಲೆ ತೊಗೊಂಡಿರೋರಿಗೆ ಒಂದು 100 ಮಿಲಿದೊಂದು ಗೋಲ್ಡ್ ಕಾಯಿನ್ ಫ್ರೀ ಇರುತ್ತೆ. ಒಂದು ಸ್ಯಾರಿ ತೊಗೊಳ್ಳೋರಿಗೆಲ್ಲ 10% ಡಿಸ್ಕೌಂಟ್ ಇರುತ್ತೆ. ದಯವಿಟ್ಟು ಒಂದು ಸರಿ ನಮ್ಮ ಶಾಪ್ನು ವಿಸಿಟ್ ಮಾಡಿ. ಸ್ಯಾರಿಗೋಸ್ಕರ ಗೋಲ್ಡ್ ಕಾಯಿನ್ ಕೊಡ್ತಾ ಇದ್ದೀವಿ ಅಂತ ನೀವು ಅಂದ್ಕೊಂಡಿದ್ರೆ ಆಗ ಅನ್ಕೋಬೇಡಿ. ನಿಮಗೆ ಸ್ಯಾರಿ ಇಷ್ಟ ಆಗಲಿಲ್ಲ ಅಂದರೆ ನೀವು ವಾಪಸ್ ಕೊಡಿ, ನಾವು ನಿಮಗೆ ಕ್ಯಾಶ್ ರಿಟರ್ನ್ ಮಾಡ್ತೀವಿ. ಇಷ್ಟು ದಿವಸದಲ್ಲಿ ಯಾವ ಶಾಪ್ ಅವರು ನಿಮಗೆ ಗೋಲ್ಡ್ ಕಾಯಿನ್ 5,000ಗೆ ಗೋಲ್ಡ್ ಕಾಯಿನ್ ಕೊಟ್ಟಿಲ್ಲ, ಮತ್ತು ರಿಟರ್ನ್ ಕ್ಯಾಶ್ ಅಂತ ಏನಿದೆ ಅದು ಯಾರೂ ಕೊಟ್ಟಿಲ್ಲ. ನಾವು ಕೊಡ್ತಾ ಇದ್ದೀವಿ. ಯಾಕೆ ಅಂದರೆ ನಮ್ಮ ಸೀರೆನ ನೀವು ನಂಬಿ ನಮ್ಮ ಶಾಪಿಗೆ ಬರಬೇಕು ಅನ್ನೋದಕ್ಕೋಸ್ಕರ ನಾವು ಕ್ಯಾಶ್ ಬ್ಯಾಕ್ನ ಇಟ್ಟಿದ್ದೀವಿ. ದಯವಿಟ್ಟು ಒಂದ್ಸರಿ ನಮ್ಮ ಶಾಪ್ಗೆ ವಿಸಿಟ್ ಮಾಡಿ. ನಮ್ಮದು ಫ್ರೀ ಶಿಪ್ಪಿಂಗ್ ಇರುತ್ತೆ. ಆಲ್ ಕರ್ನಾಟಕ ಮಾತ್ರ ಫ್ರೀ ಶಿಪ್ಪಿಂಗ್ ಇರುತ್ತೆ. ಅದರ್ ಸ್ಟೇಟ್ ಆದರೆ ಕೊರಿಯರ್ ಚಾರ್ಜ್ ಆಗುತ್ತೆ. ನೀವು ಕರ್ನಾಟಕದಲ್ಲಿ ಯಾವುದೇ ಮೂಲೆಯಿಂದ ನೀವು ಬುಕ್ ಮಾಡಿಕೊಂಡ್ರು ನಾವು ನಿಮ್ಮ ಮನೆಗೆ ಸ್ಯಾರಿ ತಲುಪಿಸೋವಂಥದ್ದನ್ನು ನಾವು ಮಾಡೇ ಮಾಡ್ತೀವಿ.
ಸೀರೆ ಅಂತೂ ನಾವು ಎಲ್ಲಾದ್ರೂ ಹೋಗಿ ತಗೊಂಡೇ ತಗೋತೀವಿ ರೀ. ಇದೇ ಅಂಗಡಿಗೆ ಯಾಕೆ ಬರಬೇಕು ಅಂತ ನಾನು ನಿಮ್ಗೆ ಹೇಳ್ತಾ ಇರೋದಂದ್ರೆ, ಇಲ್ಲಿ ಗೋಲ್ಡ್ ಕಾಯಿನ್ ಕೊಡ್ತಾರೆ. ಆ ಗೋಲ್ಡ್ ಕಾಯಿನ್ ಹೆಂಗಿರ್ತೈತೆ ಅಂತ ನೋಡ್ಕೊಂಬರೋಣ ಬರ್ರಿ. ಈಗ ಗೋಲ್ಡ್ ಕಾಯಿನ್ ತೋರಿಸ್ತಾರೆ ಬರ್ರಿ. ಇದು ಗೋಲ್ಡ್ ಕಾಯಿನ್ ಈ ರೀತಿ ಐತೆ ನೋಡ್ರಿ. ವಿತ್ ಬಿಲ್ ಸಮೇತ ಅವ್ರು ಕೊಡ್ತಾರೆ ನಮಗೆ. ಈಗ ಸೀರೆ ತೊಗೊಂಡ್ರೆ 5,000 ಮೇಲೆ ತೊಗೊಂಡ್ರೆ ಗೋಲ್ಡ್ ಕಾಯಿನು ಮತ್ತು ಬಿಲ್ ಕೊಡ್ತಾರೆ. ನಿಮ್ಗೆ ಸೀರೆ ಇಷ್ಟ ಆಗಿಲ್ಲ ಅಂದ್ರೆ ನೀವು ವಾಪಸ್ ಮಾಡ್ಬೋದು, ನಿಮ್ಮ ದುಡ್ಡು ನಿಮ್ಗೆ ರಿಟರ್ನ್ ಕೊಡ್ತಾರೆ ಅವರು.
ಈ ಆಫರು ವರಮಹಾಲಕ್ಷ್ಮಿ ಹಬ್ಬ ಗಂಟ ಇರುತ್ತೆ. ನೀವು ಸೀರೆ ಜೊತೆಗೆ ಈ ಗೋಲ್ಡನ್ನು ತೊಗೊಂಡ್ರೆ ಲಕ್ಷ್ಮಿನೇ ನಿಮ್ಮ ಮನೆಗೆ ಬಂದಿರೋ ಥರ ಇರುತ್ತೆ. ದಯವಿಟ್ಟು ನೋಡಿ, ಒಂದ್ಸತಿ ವಿಸಿಟ್ ಮಾಡಿ ಶಾಪ್ಗೆ. ಇಲ್ಲ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಳ್ಳಿ, ಕೊರಿಯರ್ ಮಾಡ್ತೀವಿ.
ಈಗ ಗೋಲ್ಡ್ ಕಾಯಿನ್ ಬಗ್ಗೆ ಎಲ್ಲ ಡೀಟೇಲಾಗಿ ಹೇಳಿದ್ರಿ. ಈಗ ನೋಡ್ಕೊಂಬಂದ್ವಿ. ಈಗ ಸೀರೆಗಳು ತೋರಿಸ್ತಾರೆ. ಈಗ ಕೈಮಗ್ಗದ ಸೀರೆ ಅಂದ್ರೆ ಹೆಂಗಿರ್ತಾವ ನಿಮ್ಗೆ ಗೊತ್ತಿದ್ದೇ ಇರುತ್ತೆ. ನಾನು ಆಲ್ಮೋಸ್ಟ್ ಮುಂಚೆ ಮಾಡಿ ತೋರಿಸಿದ್ದೀನಿ. ಅವು ನಮಗೆ ಕಾಟನ್ ಸೀರೆ ಮಾತ್ರ ಇದ್ದು ರೀ. ಇವರು ಸಿಲ್ಕ್ ಸೀರೆ, ರೇಷ್ಮೆ ಸೀರೆ ಎಲ್ಲ ಮಾರ್ತಾ ಇದ್ದಾರೆ. ಕೈಮಗ್ಗದ ಸೀರೆ ಹೆಂಗಿರ್ತಾವಂತೆ ತೋರಿಸ್ತಾರೆ, ನೋಡೋಣ ಬರ್ರಿ.
ನೋಡಿ ಮೇಡಮ್, ಇದರಲ್ಲಿ ಯಾವ ಕಲರ್ಸ್ ತೋರಿಸ್ಬೇಕು ಹೇಳಿ, ಓಪನ್ ಮಾಡಿ ತೋರಿಸ್ತೀನಿ.
ನೋಡ್ರಿ, ಇಷ್ಟೊಂದು ಕಲರ್ಸ್ ಎಲ್ಲ ಇಟ್ಟಿದ್ದಾರೆ ಅವರು. ಈಗ ಒಂದು ಕಲರ್ ಮಾತ್ರ ನಾವೀಗ ಓಪನ್ ಮಾಡಿ ತೋರಿಸ್ತಾ ಇದ್ದೀವಿ.
ಇದೆಲ್ಲ ಸೆಮಿ ಸಿಲ್ಕ್ ಆಗಿರುತ್ತೆ, ಪವರ್ ಲೂಮಿಂದ ಮಾಡಿರ್ತಾರೆ, ಕಂಚಿ ಪ್ಯಾಟರ್ನ್ ಇದೆಲ್ಲ. ನೋಡಿ, ಒಂದು ಓಪನ್ ಮಾಡಿ ತೋರಿಸ್ತೀನಿ.
ಇದು ಗ್ರೀನು ಪಲ್ಲು, ಇದು ಪಲ್ಲು, ಇದು ಬ್ಲೌಸ್ ಬರುತ್ತೆ.
ಅಂದ್ರೆ ಬಾರ್ಡರ್ ಕಲರ್ ಬರುತ್ತೆ
ಹಾಂ, ಇದು ಪಲ್ಲು.
ಪಲ್ಲು.
ಇದು ಆಲ್ ಓವರ್ ಬಾಡಿ ಹಿಂಗಿರುತ್ತೆ.
ನಾನು ಮನೇಲಿ ಕೈಮಗ್ಗ ಸೀರೆಗಳು ಮಾರ್ತಿದ್ನಲ್ರಿ, ಅವು ಬರೀ ಕಾಟನ್ ಮಾತ್ರ ಇರ್ತಿದ್ವು. ಇದು ಸೆಮಿ ಸಿಲ್ಕ್ ಅಂತ ಪವರ್ ಲೂಮ್ ಅಂತ ನೋಡ್ರಿ, ಮಸ್ತಾಗಿದೆ ಇದು, ರೇಷ್ಮೆ ಥರನೇ ಇದೆ ನೋಡ್ರಿ, ಮಸ್ತ್ ಇದೆ ಸೀರೆ ಮಾತ್ರ, ಕ್ವಾಲಿಟಿ ಮಸ್ತ್ ಇದೆ. ನೀವು ನೋಡ್ಬೇಕು, ಅಂಗಡಿಗೆ ಬಂದು ನೋಡಿ ತಗೋರಿ. ಇಲ್ಲ ನೀವು ಆನ್ಲೈನಲ್ಲಿ ಮಾಡ್ತಿದ್ರೆ ಆನ್ಲೈನಲ್ಲಿ ತಗೋಬೋದು. ಅವರು ಕೊರಿಯರು ಮಾಡ್ತಾರೆ, ಕೊರಿಯರ್ ಮಾಡಿ ಕಳಿಸ್ತಾರೆ ನಿಮ್ಗೆ ಸೀರೆ. ಇದು ಈ ರೀತಿ ಐತೆ ನೋಡ್ರಿ. ಈ ಸೀರೆ ಒಳಗೆ ಎಷ್ಟು ಕಲರ್ ಸಿಗ್ತಾವ್ರಿ?
ಇದರಲ್ಲಿ ಒಂದು 10 ಕಲರ್ ಸಿಗುತ್ತೆ ಮೇಡಮ್. ಹಾಂ,
ಈಗ ನೋಡ್ರಿ ಒಂದೊಂದಾಗಿ ಜೋಡಿಸ್ತಾ ಇದ್ದಾರೆ.
ನೇವಿ ಬ್ಲೂಗೆ ರೆಡ್ಡು,
ಇದು ಬ್ಲೂಗೆ ಪಿಂಕ್ ಬಾರ್ಡರ್ ಬರುತ್ತೆ, ಇದು ಪಿಂಕ್ಗೆ ಬ್ರೌನ್ ಬಾರ್ಡರ್ ಬರುತ್ತೆ,
ಇದು ಮಸ್ಟರ್ಡ್ಗೆ ಗ್ರೀನ್ ಬರುತ್ತೆ, ಇದು ಬ್ಲೂಗೆ ನೇವಿ ಬ್ಲೂಗೆ ಪಿಂಕ್ ಬರುತ್ತೆ. ಇದು ನೋಡಿ ಕಲರ್ ತುಂಬ ಚೆನ್ನಾಗಿದೆ. ಇದು ಆನಿಯನ್ಗೆ ಪರ್ಪಲ್ ಬರುತ್ತೆ.
ಇದು ಆನಿಯನ್ ಪಿಂಕ್ ಐತೆ ನೋಡ್ರಿ, ಪರ್ಪಲ್ ಬಾರ್ಡರ್ ಬರ್ತೈತ್ರಿ.
ಇಲ್ಲೊಂದು ಕಲರ್ ಇದೆ, ಇಲ್ಲೊಂದು ಕಲರ್ ಇದೆ.
ನಿಮ್ಗೆ ಯಾವ ಕಲರ್ ಬೇಕು ನೀವು ಸ್ಕ್ರೀನ್ ಶಾಟ್ ಕಳಿಸಿದ್ರೆ ನಿಮ್ಗೆ ಅವ್ರು ಕೊರಿಯರ್ ಮಾಡ್ತಾರೆ. ಇಲ್ಲ ನೀವು ಅಂಗಡಿಗೆ ಬಂದು ನೋಡಿ ತೊಗೊಂಡು ಹೋಗ್ತೀನಿ ಅನ್ನೋದಾದ್ರೆ ಅಂಗಡಿಗೂ ಬಂದು ತೊಗೊಂಡು ಹೋಗ್ಬೋದು.
ಇಷ್ಟು ಕಲರ್ ಸಿಗತ್ತೆ ಇದರಲ್ಲಿ.
ನೀವು ವಿಡಿಯೋದಾಗ ನೋಡಿ ಸೀರೆ ಬೇಕಾದ್ರೆ ಹಿಂಗೂ ತೊಗೋಬೋದು. ನೀವು ವಿಡಿಯೋ ಕಾಲ್ ಮಾಡಿ ತೊಗೋತೀನಿ ಅಂದ್ರೆ ಹಂಗೂ ಮಾಡ್ಬೋದು. ನಾವು ಫೋನ್ ನಂಬರ್ ಕೊಟ್ಟಿರ್ತೀವಿ ಅಲ್ಲಿ, ನೀವು ಅವ್ರಿಗೆ ಕಾಲ್ ಮಾಡಿ ಕೇಳಿದ್ರೆ ತೋರಿಸ್ತಾರೆ ಅವರೆಲ್ಲ ಸೀರೆ, ನಿಮ್ಗೆ ಯಾವ ಕಲರ್ ಬೇಕು, ಯಾವ ಡಿಸೈನ್ ಬೇಕು ಎಲ್ಲ ತೋರಿಸ್ತಾರೆ. ನೀವು ಹಂಗೂ ತೊಗೋಬೋದು. ಇಲ್ಲ ನಾವು ಎಲ್ಲೇ ಹತ್ರದಾಗಿರ್ತೀವಿ ಅನ್ನೋದಾದ್ರೆ ನೀವು ಅಂಗಡಿಗೆ ಬಂದು ತೊಗೊಂಡು ಹೋಗ್ಬೋದು. ನೀವು ಇಷ್ಟೊತ್ತು ಸೀರೆಗಳೆಲ್ಲ ನೋಡಿದ್ರಿ, ನಿಮ್ಗೆ ಕ್ಯೂರಿಯಾಸಿಟಿ ಇರುತ್ತೆ ಈ ರೇಟ್ ಏನಿರ್ಬೋದು ಅಂತೇಳಿ. ಈಗ ಅವ್ರನ್ನೇ ಕೇಳೋಣ ಬರ್ರಿ, ಅವರೇ ಹೇಳ್ತಾರೆ. ಅಕ್ಕ, ಇನ್ನು ಏನೇನು ರೇಟ್ ಅದಾರ ಒಂದೊಂದು ಸೀರೆಗೆ?
ಇದೆಲ್ಲ ಒಂದೇ ರೇಟ್ ಬರುತ್ತೆ ಮೇಡಮ್, 2450 ಬರುತ್ತೆ. 10% ಡಿಸ್ಕೌಂಟ್ ಇರುತ್ತೆ.
ಗೋಲ್ಡ್ ಕಾಯಿನ್ ಕೊಡೋದಲ್ದೆ ಇದ್ರ ಮ್ಯಾಗ
ಇಲ್ಲ ಇಲ್ಲ, ಗೋಲ್ಡ್ ಕಾಯಿನ್ ಇಲ್ಲ. ಒಂದು ಸೀರೆ ತೊಗೊಂಡವ್ರಿಗೆ ಡಿಸ್ಕೌಂಟ್ ಇರುತ್ತೆ. 5000 ಮೇಲೆ ತೊಗೊಂಡ್ರೆ ಮಾತ್ರ ಗೋಲ್ಡ್
ಗೋಲ್ಡ್ ಕಾಯಿನ್ ಅಂದ್ರೆ ಈಗ ಎರಡು ಸೀರೆ ತೊಗೊಂಡ್ರೆ 5000 ಆಗುತ್ತಲ್ಲ,
ಎರಡು ಸೀರೆ ತೊಗೊಂಡ್ರೆ 5000 ಆಗುತ್ತೆ. ಅವಾಗ ಖಂಡಿತ ಗೋಲ್ಡ್ ಕಾಯಿನ್ ಕೊಡ್ತೀವಿ,
ತಗೋಬೋದು. ಎರಡು ಸೀರೆ ಮತ್ತೆ ಒಂದು ಗೋಲ್ಡ್ ಕಾಯಿನ್ ತೊಗೊಂಡು ಹೋಗ್ಬೋದು.
ತೊಗೊಂಡು ಹೋಗ್ಬೋದು ಮನೆಗೆ.
ನಿಮಗೆ ಏನಾರು ಗೋಲ್ಡ್ ಕಾಯಿನ್ ಬೇಕಂದ್ರೆ ನೀವು ಎರಡು ಸೀರೆ ತೊಗೊಂಡ್ರೆ ಒಂದು ಗೋಲ್ಡ್ ಕಾಯಿನ್ ಉಚಿತವಾಗಿ ಕೊಡ್ತಾರೆ ಅವರು. ಇಲ್ಲ ನಮಗೆ ಒಂದೇ ಸೀರೆ ಬೇಕಂದ್ರೆ ಅದ್ರ ಮೇಲೆ 10% ಡಿಸ್ಕೌಂಟ್ ಇದೆ, 10% ಡಿಸ್ಕೌಂಟ್ ಮಾಡಿ ಕೊಡ್ತಾರೆ ನಿಮ್ಗೆ. 2450 ರೂಪಾಯಿ ಸೀರೆ ಬೆಲೆ ಇದೆ ರೀ. ನೀವು 10% ಡಿಸ್ಕೌಂಟ್ ಇರ್ತೈತೆ ಅದ್ರಾಗ, ಅವ್ರು ಕಟ್ ಮಾಡಿ ಕೊಡ್ತಾರೆ. ನೀವು ಇಷ್ಟೊತ್ತು ನಿಮ್ಮ ಬಜೆಟಲ್ಲಿ ಬರುವಂಥ ಸೀರೆಗಳು ನೋಡಿದ್ರೆ ಈಗ ಹೈ ಬಜೆಟಲ್ಲಿ ಸೀರೆ ನೋಡೋಣ ಬರ್ರಿ, ಯಾವ ಥರ ಅದಾವ ತೋರಿಸ್ತಾರೆ.
ಮೇಡಮ್. ಇದೆಲ್ಲ ನೋಡಿ 3000 ಆಗುತ್ತೆ, 10% ಡಿಸ್ಕೌಂಟ್ ಬರುತ್ತೆ.
ಎಲ್ಲ ಸೀರೆಗೂ 10%.
ಎಲ್ಲ ಒಂದು ಸೀರೆಗೆ ತೊಗೊಳ್ಳೋರಿಗೆಲ್ಲ ಒಂದು ಡಿಸ್ಕೌಂಟ್ ಇರುತ್ತೆ ಮೇಡಮ್. ಇದೊಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಈಗ ಇದು ನೋಡ್ರಿ ಓಪನ್ ಮಾಡ್ತಾ ಇದ್ದಾರೆ.
ಪ್ಯಾರೆಟ್ ಗ್ರೀನ್ಗೆ ಬ್ರೌನು, ನೋಡಿ, ಇದು ಪಲ್ಲು ಬರುತ್ತೆ,
ನೋಡ್ರಿ, ಪಲ್ಲು ಬರುತ್ತೆ, ಇದು ಬ್ಲೌಸು ಇದೆ, ಪಲ್ಲು ಪ್ಲೇನ್ ಬರುತ್ತೆ ರೀ, ಬ್ಲೌಸ್ ಮಾತ್ರ ಪ್ಲೇನ್ ಬರುತ್ತೆ.
ಬ್ಲೌಸು ಪ್ಲೇನ್ ಬ್ಲೌಸ್.
ಇದೆಲ್ಲ ಡಿಸೈನ್ ಬರುತ್ತೆ ನೋಡಿ, ಸೀರೆ ತುಂಬ ಡಿಸೈನ್ ಇದೆ.
ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ ಮೇಡಮ್.
ಇದು ಸೆಮಿ ಸಿಲ್ಕ್ ರೀ,
ಹೌದು ಮೇಡಮ್, ಇದು ಸೆಮಿ ಸಿಲ್ಕೆ ಪವರ್ ಲೂಮಲ್ಲೇ ಮಾಡಿರೋದು.
ಸೆಮಿ ಸಿಲ್ಕ್ ಸೀರೆ ರೀ. ಇದಕ್ಕೆ 3000 ರೂಪಾಯಿ ರೇಟ್ ಐತ್ರಿ. ಇದ್ರ ನೀವು ಎರಡು ಸೀರೆ ತೊಗೊಂಡ್ರೆ ಗೋಲ್ಡ್ ಕಾಯಿನ್ ಬರುತ್ತೆ, 6000 ರೂಪಾಯಿ ಹತ್ತತ್ರ ಆಗುತ್ತೆ, ಗೋಲ್ಡ್ ಕಾಯಿನ್ ಬರುತ್ತೆ. ಇಲ್ಲಪ್ಪ ನಾವು ಒಂದೇ ಸೀರೆ ತೊಗೊಂಡು ಹೋಗ್ತೀನಿ ಅಂದ್ರೆ 10% ಡಿಸ್ಕೌಂಟ್ ಕೊಡ್ತಾರೆ. ನಿಮ್ಗೆ ಎರಡು ಬೇಕಂದ್ರೆ ಎರಡು ತೊಗೋಬೋದು, ಒಂದು ಬೇಕಂದ್ರೆ ಒಂದು ತೊಗೋಬೋದು. ನೀವು ಎರಡು ತೊಗೊಂಡ್ರೆ ಗೋಲ್ಡ್ ಕಾಯಿನ್ ತೊಗೊಂಡು ಹೋಗೋದು, ನಿಮ್ಗೆ ಇಷ್ಟ ಇದ್ರೆ ಎರಡು ತೊಗೊಂಡು ಹೋಗ್ಬೋದು ನೀವು. ಆ ಥರನೂ ತೋರಿಸಿದೆ, ಈ ಥರನೂ ತೋರಿಸಿದೆ. ನಿಮ್ಗೆ ಯಾವ ಸೀರೆ ಇಷ್ಟ ಆಗುತ್ತೆ ನೋಡ್ಕೊಂಡು ನೀವು ತೊಗೊಂಡು ಹೋಗ್ಬೋದು. ನಮ್ಮ video ನೋಡ್ತಾ ಇರುವಂಥ ವೀಕ್ಷಕರೆಲ್ಲ ಇಲ್ಲೇ ಬಂದು ಯಾಕೆ ತೊಗೋಬೇಕು, ನಿಮ್ಮ ಅಂಗಡಿಗೆ ಯಾಕೆ ಬರ್ಬೇಕಂತ ನೀವು ಹೇಳ್ತಾ ಇದ್ದೀರಾ?
ನಮ್ಮದು ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರುತ್ತೆ ಮೇಡಮ್. ನಾವೆಲ್ಲ ಇದೇ ಕೆಲಸ ಮಾಡೋದ್ರಿಂದ ನಾವು ಕಮ್ಮಿ ಬೆಲೆಗೆ ನಾವು ಏನು ನೇಯ್ದಿರ್ತೀವೋ ಅದೇ ಬೆಲೆಗೆ ನಿಮಗೆ ಕೊಡ್ತಾ ಇದ್ದೀವಿ ನಾವು. ಬೇರೆ ಕಡೆ ನೋಡಿ, ಬೇರೆ ಕಡೆ ಎಲ್ಲ ಈ ಸೀರೆ 4,500 5,000 ಗಂಟ ಇರುತ್ತೆ. ನಾವು ನಮ್ಮದೇ ಓನ್ ಇರೋದ್ರಿಂದ ನಾವು ಇಷ್ಟು ಕಡಿಮೆ ಕೊಡ್ತಾ ಇದ್ದೀವಿ. ವಿತ್ ಗೋಲ್ಡ್ ಕಾಯಿನ್ ಕೂಡ ಕೊಡ್ತಾ ಇದ್ದೀವಿ.
ಅಲ್ಲ, ಆಲ್ರೆಡಿ ನೀವು ಸೀರೆನೇ ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದೀರಾ, ಆದರೂ ಮತ್ತೆ ಗೋಲ್ಡ್ ಕಾಯಿನ್ ಕೊಡ್ತಾ ಇದ್ದೀರಲ್ರಿ.
ನಮಗೆ ಇದರಲ್ಲೆಲ್ಲ ಏನೂ ಇಲ್ಲ ಮೇಡಮ್. ನಮ್ಮದು ನಮ್ಮ ಶಾಪ್ಗೆ 4 ಜನಕ್ಕೆ ಗೊತ್ತಾಗಬೇಕು ಅಂತ ಹೇಳ್ಬಿಟ್ಟು ನಾವು ಇದನ್ನು ಇಟ್ಟಿರೋದು ಅಷ್ಟೇ. ಇದರಲ್ಲಿ ನಮಗೇನು ಪ್ರಾಫಿಟ್ ಎಲ್ಲ ಏನೂ ಇರಲ್ಲ ಮೇಡಮ್. ಕಲರ್ಸ್ ಇದೆ, ಯೆಲ್ಲೋಗೆ ಬ್ರೌನು, ಇದು ಏನು ಸ್ಕೈ ಬ್ಲೂಗೆ ಬ್ರೌನ್, ಎಲ್ಲ ಬ್ರೌನ್ ಬಾರ್ಡ್ರ್ ಮಾತ್ರ ಬ್ರೌನ್ ಬರುತ್ತೆ. ಇದು grey sky blue yellow colour ಇದೆ. ಇದೊಂದು ಪ್ಯಾರೆಟ್ ಗ್ರೀನ್ ಒಂದಿದೆ. ನಿಮ್ಗೆ ಯಾವುದಾದ್ರೂ ಸೀರೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ತಗೊಳ್ಳಿ.
ಈಗ ನಾವು 2 ಟೈಪ್ ಸೀರೆಗಳು ನೋಡಿದ್ವಿ, ಅವಕ್ಕೂ ರೇಟು ನೋಡಿದ್ವಿ. ಇವು ಮತ್ತೆ ಯಾವ ತೋರಿಸ್ತೀರಕ್ಕ?
ಇದು ಟಿಶ್ಯೂ ಮೇಡಮ್. ಇದು ಟಿಶ್ಯೂ ಜರಿ ಎಲ್ಲ ತುಂಬ ಚೆನ್ನಾಗಿರೋದು ಯೂಸ್ ಮಾಡಿದ್ದೀವಿ ಇದಕ್ಕೆ. ಗೋಲ್ಡ್ ಜರಿ ವಿವಿಂಗ್ಸ್ ಇರುತ್ತೆ ನೋಡಿ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಸೀರೆ ಅಂತ. ತುಂಬ ಚೆನ್ನಾಗಿದೆ, ಉಟ್ಟರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನಿಮಗೆ ರಫ್ ಅಂತ, ಟಿಶ್ಯೂ ಅಂದರೆ ರಫ್ ಇರುತ್ತೆ ಅಂತೆಲ್ಲ ನೀವು ಅಂದ್ಕೊಳ್ತೀರಾ. ತುಂಬ ಸಾಫ್ಟಾಗಿದೆ ನೋಡಿ, ಇದು ಎಷ್ಟು ಸಾಫ್ಟಾಗಿದೆ ಅಂದರೆ ಅಷ್ಟು ಸಾಫ್ಟಾಗಿದೆ. ಒಂದ್ಸತಿ ನೀವು ಬಂದು ಮುಟ್ಟಿ ನೋಡಿ ತೊಗೊಳ್ಳಿ. ನೋಡಿ, ಇದು ಬ್ಲೌಸ್ ಬರುತ್ತೆ ನೋಡಿ, ಇದು ಪಲ್ಲು ಬರುತ್ತೆ. ಇದು ನೋಡಿ, ಇದು ಪಲ್ಲು ಬರುತ್ತೆ. ಇದು ಬ್ಲೌಸ್ ನೋಡಿ ಮೇಡಮ್, ಬ್ಲೌಸ್ ಎಷ್ಟು ಚೆನ್ನಾಗಿದೆ ಅಂತ. ಬ್ಲೌಸ್
ಕಾಂಟ್ರಾಸ್ಟ್ ಬ್ಲೌಸ್ ಬರ್ತೈತೆ ನೋಡ್ರಿ ಇದಕ್ಕೆ, ಪಲ್ಲು ಥರ. ಎಷ್ಟು ಶೈನಿಂಗ್ ಇದೆ.
ಸ್ಯಾರಿ ಒಂದ್ಸರಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದು ಡಬಲ್ ಬಾರ್ಡ್ರ್, ಇದು ಫುಲ್ ಗೋಲ್ಡ್ ಜರಿಯಿಂದ ಮಾಡಿರ್ತಾರೆ. ಜರಿ ಎಲ್ಲ ಒಳ್ಳೇದು, ತುಂಬ ಚೆನ್ನಾಗಿರೋದು ಇವನ್ನ ಯೂಸ್ ಮಾಡಿ ನೇಯ್ದಿರ್ತೀವಿ.
ಇದು ನೂಲು ತರಿಸ್ಬೇಕಲ್ಲ ನೇಯ್ಬೇಕಾದ್ರೆ, ಆ ನೂಲು ತರಿಸೇ ಮಗ್ಗದಲ್ಲಿ.
ಹೌದೌದು ಮೇಡಮ್, ಹೌದೌದು ಮೇಡಮ್, ನೂಲು ತರಿಸಿ ಮಗದಲ್ಲಿ ನಾವು ನಮ್ಮ ಅಣ್ಣ ಅವರು ನೇಯ್ತಿ ಕೊಡ್ತಾರೆ, ನಾವು ಅದನ್ನು ಸೇಲ್ ನೋಡಿ.
ನಿಮ್ದು ಪ್ರೊಡಕ್ಷನ್ ಯೂನಿಟ್ ಎಲ್ಲ ಎಲ್ಲಿದೆ ಮೇಡಮ್? ಇಲ್ಲೇ ಲೋಕಲ್ ಇದೆ, ನಮ್ಮ ಬೇರೆ ಕಡೆಯಿಂದ
ಇಲ್ಲ, ಬೇರೆ ಕಡೆನೂ ಇದೆ, ಲೋಕಲಲ್ಲೂ ಇದೆ ಮೇಡಮ್. ನಮ್ಮದು ಅನಂತಪುರ, ಹಿಂದೂಪುರ, ಗದ್ವಾಲಲ್ಲೆಲ್ಲ ಇದೆ. ಈ ಕಡೆ ಬನ್ನೇರುಘಟ್ಟ ರೋಡಲ್ಲಿ ಸ್ವಲ್ಪ ಇದೆ. ನಾವೆಲ್ಲ ನಮ್ಮವರೇ ಎಲ್ಲ ತೊಗೊಂಡು ಬರ್ತೀವಿ ಮೇಡಮ್.
ಫ್ಯಾಮಿಲಿ ಅವರೆಲ್ಲ
ಬೇಕಾಗಿರೋದನ್ನ ಕೇಳಿ ನೋಡಿ ನೇಯ್ಸ್ಕೊತೀವಿ ನಾವು ಹೋಗಿ, ನಮಗೆ ಬೇಕಾಗಿರೋದನ್ನ ನೇಯ್ಸ್ಕೊತೀವಿ ನಾವು.
ಬಲ್ಕಲ್ಲಿ ಬೇಕಂದ್ರೆ ಕೊಡ್ತೀರಾ?
ಬಲ್ಕಲ್ಲಿ ಬೇಕಂದ್ರೆ ಹೋಲ್ಸೇಲ್ ಕೂಡ ಇದೆ. ನಮ್ಮ ಹತ್ರ ತುಂಬ ಜನ ಹೋಲ್ಸೇಲ್ ಕಸ್ಟಮರು ಇದ್ದಾರೆ. ನಮ್ಮ ಹತ್ರ ಬಂದು 150 ಸೀರೆಯಲ್ಲಿ ತೊಗೊಂಡು ಮನೇಲೆಲ್ಲ ವ್ಯಾಪಾರ ಮಾಡ್ಕೊಳ್ತಾ ಇದ್ದಾರೆ. ಹಂಗೆ ಬೇಕಾದ್ರೂ ಕೊಡ್ತೀವಿ.
ಕೊಡ್ತೀರಾ?
ನಾವು ಎಲ್ಲಿಂದನೂ ಸ್ಯಾರೀಸ್ ಎಲ್ಲ ತೊಗೊಂಡು ಬರೋದಿಲ್ಲ, ನಮ್ಮವ್ರ ಹತ್ರನೇ ನಮ್ಗೆ ಬೇಕಾಗಿರೋದಂಗೆ ನಾವು ನೇಯಿಸ್ಕೊಂಡು ತೊಗೊಂಡು ಬಂದು ಒಂದು ಒಳ್ಳೆ ರೇಟಿಗೆ ಕೊಡಬೇಕು ಅಂತ ಕೊಡ್ತಾ ಇದ್ದೀವಿ. ಈ ಕಲರು ನೋಡಿ ತುಂಬ ಚೆನ್ನಾಗಿದೆ. ಈ ಕಲರು ಯಾರು ತಗೊಳ್ತಾರೋ ಗೊತ್ತಿಲ್ಲ. ಈ ಸ್ಯಾರಿ ಸೆಲೆಬ್ರಿಟಿಗಳು ಉಟ್ಕೊಳ್ಳೋ ಥರ ತುಂಬ ಚೆನ್ನಾಗಿದೆ. ಈ ಪ್ರೈಸ್ಗೆಲ್ಲ ಯಾರು ಕೊಡೋದಿಲ್ಲ ಈ ಥರ ಸ್ಯಾರಿ. ನೋಡಿ, ನಿಮಗೆ ಸ್ಯಾರಿ ಇಷ್ಟ ಆಗಿಲ್ಲ ಅಂದರೆ ನೀವು ವಾಪಸ್ ಮಾಡ್ಬೋದು, ನಾವು ರಿಟರ್ನ್ ಕ್ಯಾಶ್ ಕೊಡ್ತೀವಿ ನಿಮಗೆ. ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಓಕೆ ನೋಡಿ, ತುಂಬ ತುಂಬ ಸಾಫ್ಟ್ ಆಗಿದೆ ಸ್ಯಾರಿ. ಟಿಶ್ಯೂ ಅಂದ ಮಾತ್ರಕ್ಕೆ ಹಿಂಗೆ ಹರಡ್ಕೊಡುತ್ತೆ ಅಂತೆಲ್ಲ ಏನೂ ಇಲ್ಲ, ತುಂಬ ಸಾಫ್ಟ್ ಆಗಿದೆ. ಸುಮ್ಮನೆ ಹಿಂಗೆ ಇಟ್ಕೊಂಡು ಇದು ಮಾಡಿಬಿಡ್ಬೋದು. ಎಲ್ಲ ಇದೆಲ್ಲ ಪ್ಯೂರ್ ಫಿನಿಶಿಂಗ್ ಆಗಿರುತ್ತೆ
ನೆಕ್ಸ್ಟ್ ಯಾವ ಥರದ್ದು ತೋರಿಸ್ತಾ ಇದ್ದೀರಾ
ಮೇಡಮ್. ಇದು ಒಂದು ಸೈಡ್ ದೊಡ್ಡ ಬಾರ್ಡರ್ ಬರುತ್ತೆ, ಒಂದು ಸೈಡ್ ಚಿಕ್ಕ ಬಾರ್ಡರ್ ಬರುತ್ತೆ. ಬ್ರೈಡಲ್ ಮೇಡಮ್ ಇದು. ಸ್ಯಾರಿ ಫುಲ್ ಹಿಂಗೆ ವರ್ಕ್ ಬರುತ್ತೆ ನೋಡಿ. ಗ್ರೀನ್ ಆರೆಂಜ್ಗೆ ಗ್ರೀನ್ ಬರುತ್ತೆ ನೋಡಿ. ಇದು ಬ್ಲೌಸ್ ಬರುತ್ತೆ. ಕ್ವಾಲಿಟಿ ಮಾತ್ರ ಪ್ರೀಮಿಯಂ ಕ್ವಾಲಿಟಿ. ಕ್ವಾಲಿಟಿ ಬಗ್ಗೆ ಏನು ತುಂಬ ಚೆನ್ನಾಗಿರೋ ಕ್ವಾಲಿಟಿನ ಮಾಡಿಸಿದ್ದೀವಿ ನಾವು. ಇದು ಬ್ಲೌಸ್ ಬರುತ್ತೆ ನೋಡಿ. ಹಾಂ, ಇದು ಪಲ್ಲು ಹಿಂಗೆ ಬರುತ್ತೆ.
ಪಲ್ಲು ನೋಡ್ರಿ, ಫುಲ್ ವರ್ಕ್ ಇದೆ ನೋಡ್ರಿ ಪಲ್ಲು ಅಲ್ಲಿ. ನೀವು ಮದುವೆಗಳಿಗೆಲ್ಲ ಉಟ್ಕೊಂಡ್ರೆ ಇದು ಸೆಮಿ ಸಿಲ್ಕ್ ಇರ್ಬೋದು, ಆದ್ರೆ ಸಿಲ್ಕ್ ಥರನೇ ಕಾಣುತ್ತೆ ನೀವು ಉಟ್ಕೊಂಡಾಗ. ತುಂಬ ಏನು ಹೆವಿ ಇಲ್ಲ, ನೀವು ರೆಗ್ಯುಲರ್ ಆಗಿ
ಇದು ರಫ್ ಆಗೇ ಇಲ್ಲ ಮೇಡಮ್. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಎಲ್ಲ.
ಅವರೇ ತಯಾರಿಸೋದ್ರಿಂದ ಒಳ್ಳೆ ಕ್ವಾಲಿಟಿ ಇದೆ. ನೀವು ಅಂಗಡಿಗೆ ಬಂದು ನೋಡಿ ತಗೋಬೋದು, ನಿಮ್ಗೆ ಸೀರೆ ಗೊತ್ತಾಗುತ್ತೆ, ನೀವು ನೋಡ್ಕೊಂಡು ತಗೊಂಡು ಹೋಗ್ಬೋದು.
ಬರೋಕ್ಕಾಗಲ್ಲ ಅಂದರೆ ನೀವು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರೆ ನಾವು ಕಳಿಸ್ತೀವಿ. ಇಷ್ಟ ಆಗಿಲ್ಲ ಅಂದರೆ ರಿಟರ್ನ್ ಮಾಡ್ಬೋದು ಅಷ್ಟು.
ನಿಮ್ಗೆ ಏನಾದರೂ ಸೀರೆ ಇಷ್ಟ ಆಗಿಲ್ಲ ಅಂದ್ರೆ ನೀವು ಸೀರೆ ರಿಟರ್ನ್ ಮಾಡ್ರಿ, ವಾಪಸ್ ಕ್ಯಾಶ್ ಕೊಡ್ತಾರೆ ಅವರು.
ನಾವು ಕ್ಯಾಶ್ ನೋಡಿ. ಬ್ಲೂ ಎಲ್ಲ ಗ್ರೀನ್ ಬಾರ್ಡ್ರ್ ಎಲ್ಲ ಗ್ರೀನ್ ಇದೆ. ಇದು ಲೈಟ್ ಬ್ಲೂ, ರಾಣಿ ಪಿಂಕ್, ಬ್ಲೂ, ಇದು ಕ್ರೀಮ್ ಕಲರ್ ಏನೋ ಬರುತ್ತೆ.
ಇದು ನೋಡ್ರಿ ಡಬಲ್ ಬಾರ್ಡರ್ ಬರ್ತೈತಿ. ಸೀರೆ ಮಾತ್ರ ಫಸ್ಟ್ ಕ್ಲಾಸ್ ಆಗಿದಾವೆ ನೋಡ್ರಿ. ನೀವು ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗ್ತಾ ಇರುತ್ತೆ. ನೀವು ಆನ್ಲೈನಲ್ಲಿ ತಗೋಬೋದು, ಅಂಗಡಿಗೆ ಬಂದು ತಗೋಬೋದು. ನೀವು ಶಾಪ್ಗೆ ವಿಸಿಟ್ ಮಾಡಿ ತಗೊಂಡು ಹೋಗ್ತೀನಿ ಅಂದ್ರೆ ಹಂಗೂ ಮಾಡ್ಬೋದು. ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ನೀವು ಹಂಗೆ ಮಾಡ್ಬೋದು ರೀ. ಇದು ರಿಚ್ ಆಗಿರೋಂಥ ಸೀರೆ ಇದೆ ರೀ. ಇದು ರೇಟ್ ಜಾಸ್ತಿ ಇರಬೇಕು ಅಂತ ನಿಮ್ಗೆ ಅನಿಸ್ತಿರ್ಬೇಕು. ಕೇಳೋಣ ಬರ್ರಿ ಏನು ರೇಟ್ ಇದೆ ಅಂತ ಹೇಳಿ. ಯಾಕೆ ಇದೇನು ರೇಟ್ ರೀ?
3000 ಮೇಡಮ್. 3000 10% ಡಿಸ್ಕೌಂಟ್ ಅಷ್ಟೇ ಬರುತ್ತೆ.
ಒಂದು ಸೀರೆ ತೊಗೊಂಡ್ರೆ 10% ಡಿಸ್ಕೌಂಟ್
ಡಿಸ್ಕೌಂಟ್. ಎರಡು ಸೀರೆ ತೊಗೊಂಡ್ರೆ ನಿಮಗೆ ಗೋಲ್ಡ್ ಕಾಯಿನ್ ಇರುತ್ತೆ.
ಕೊಡ್ತೀವಿ ನೋಡ್ರಿ.
ಹಾಂ,
ಎರಡು ಸೀರೆ ತಗೊಂಡು ಗೋಲ್ಡ್ ಕಾಯಿನ್ ತೊಗೊಂಡು ಹೋಗೋದು ನಿಮ್ಗೆ ಅನುಕೂಲ ಆಗುತ್ತೋ, ಇಲ್ಲ ಒಂದೇ ಸೀರೆ 10% ಡಿಸ್ಕೌಂಟಲ್ಲಿ ತೊಗೊಂಡು ಹೋಗೋದು ಅನುಕೂಲ ಆಗುತ್ತಾ ನೋಡ್ಕೊಂಡು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಮಾಡ್ಕೋಬೋದು ನೀವು. ಎರಡೂ ಥರ ಆಫರ್ ಇಟ್ಟಿದ್ದಾರೆ ಅವರು. 10% ಡಿಸ್ಕೌಂಟು ಇಟ್ಟಿದ್ದಾರೆ, ಗೋಲ್ಡ್ ಕಾಯಿನ್ ಆಫರು ಇಟ್ಟಿದ್ದಾರೆ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ನೋಡ್ಕೊಂಡು ನೀವು ತೊಗೊಂಡು ಹೋಗ್ಬೋದು.
ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ, ಬೇಗ ಬುಕ್ ಮಾಡ್ಕೊಳ್ಳಿ. ಆಲ್ ಬಾಡಿ ಹಿಂಗೆ ಬರುತ್ತೆ ನೋಡಿ. ಇದು ತುಂಬ ಗ್ರ್ಯಾಂಡಾಗಿ ರಿಚ್ ಆಗಿರುತ್ತೆ. ಇದು ಪಲ್ಲು, ಇದು ಬ್ಲೌಸ್ ಬರುತ್ತೆ.
ನಿಮಗೆ ಕಲರ್ ಸರಿಯಾಗೆಲ್ಲ ಗೊತ್ತಾಗಿಲ್ಲ ಅಂದರೆ ನಾವು ವಿಡಿಯೋ ಕಾಲ್ ಮಾಡಿ ಮತ್ತೆ ಒಂದ್ಸರಿ ತೋರಿಸ್ತೀವಿ.
ಇದು ಡಬಲ್ ಬಾರ್ಡ್ರ್ ಇದೆ ನೋಡ್ರಿ.
ಮರೂನ್ಗೆ ಗ್ರೀನ್,
ಒಂದು ಸೈಡು ಡಬಲ್ ಬಾರ್ಡ್ರ್ ಇದೆ ರೀ, ಒಂದು ಸೈಡು ಸಿಂಗಲ್ ಬಾರ್ಡ್ರ್ ಇದೆ. ಇದರಲ್ಲಿ ಇಷ್ಟು ಕಲರ್ ಇದಾವೆ ನೋಡ್ರಿ ಸೀರೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ ನೀವು ಸ್ಕ್ರೀನ್ ಶಾಟ್ ಕಳಿಸ್ಬೋದು.
ಯೆಲ್ಲೋಗೆ ಗ್ರೀನ್.
ಇಷ್ಟು ರಿಚ್ ಆಗಿರುವಂಥ ಸೀರೆ ನಿಮ್ದು ಹಾಕ್ಸ್ಕೋಬೇಕು ಅನ್ನೋದಾದ್ರೆ ನಾನು ನಂಬರ್ ಕೊಟ್ಟಿರ್ತೀನಿ ಸ್ಕ್ರೀನಲ್ಲಿ, ನೀವು ಕಾಲ್ ಮಾಡಿದ್ರೆ ಅವ್ರು ನಿಮ್ಗೆ ಡೀಟೇಲಾಗಿ ಹೇಳ್ತಾರೆ. ಈಗ ಇನ್ನೊಂದು ಟೈಪಲ್ಲಿ ತೋರಿಸ್ತಾ ಇದ್ದಾರೆ ಸೀರೆ. ಇದು ಯಾವ್ದು ಬಜೆಟಲ್ಲಿದೆ ನೋಡೋಣ ಬರ್ರಿ.
ಇದು ಮ್ಯಾಂಗೋ ಬಾರ್ಡರ್ ವೀವಿಂಗ್ಸ್ ಬರುತ್ತೆ ಮೇಡಮ್. ನೋಡಿ, ರೆಡ್ಗೆ ಗ್ರೀನ್ ಬರುತ್ತೆ. ಇದು 3000 ಸೇಮ್ ರೇಟ್ ಇದೆ, 3000, 10% ಡಿಸ್ಕೌಂಟ್ ಇರುತ್ತೆ.
ಸೇಮ್ ರೇಟ್ ರೀ.
ಇದು ಗ್ರೀನ್ ಪಲ್ಲು ಬರುತ್ತೆ.
ಇದು ಬ್ಲೌಸ್ ಪೀಸ್ ರೀ, ಇದು ಪಲ್ಲು ರೀ.
ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡಾಗಿದೆ
ಗ್ರ್ಯಾಂಡ್ ಆಗಿದೆ ರೀ. ಹಾಂ, ಇದರಲ್ಲಿ ಈ ಥರ ಡಿಸೈನ್ ಐತೆ ನೋಡ್ರಿ, ಮ್ಯಾಂಗೋ ಡಿಸೈನ್ ಬರ್ತೈತಿ. ಇದರಲ್ಲಿ ಕಲರ್ಸ್ಗಳಿದಾವ್ರಿ. ನೀವು ಕ್ಯಾಮ್ರಾದಲ್ಲಿ ನೋಡೋದಕ್ಕೂ ಡೈರೆಕ್ಟಾಗಿ ಬಂದು ನೋಡೋದಕ್ಕೂ ವ್ಯತ್ಯಾಸ ಇರುತ್ತೆ. ನೀವು ಡೈರೆಕ್ಟಾಗಿ ಅಂಗಡಿಗೆ ಬಂದು ನೋಡಿ ತೊಗೊಂಡು ಹೋಗ್ಬೋದು. ಇಲ್ಲ ನೀವು ಆನ್ಲೈನಲ್ಲೇ ಮಾಡ್ತೀವಿ ನಾವು ಬರೋಕ್ಕಾಗಲ್ಲ ಅನ್ನೋದಾದ್ರೆ ನೀವು ಹಾಗೂ ಮಾಡ್ಬೋದು. ಸ್ವಲ್ಪ ಕಲರ್ ಚೇಂಜ್ ಬರುತ್ತೆ, ನೀವು ಡೈರೆಕ್ಟ್ ನೋಡಿದ್ರೆ ಒಳ್ಳೇದು. ಕ್ಯಾಮ್ರಾದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಬರ್ತಾ ಇರುತ್ತೆ ಕಲರು. ಈಗ ಇದರಲ್ಲಿ ಎಷ್ಟು ಕಲರ್ ಇದಾವೆ ಅವೆಲ್ಲ
ಇದೆ. ಕ್ರೀಮ್ಗೆ ಗ್ರೀನ್ ಇದೆ, ರಾಣಿ ಪಿಂಕ್ಗೆ ಗ್ರೀನ್.
ಇದ್ರಾಗ ಇಷ್ಟು ಕಲರ್ ಇದಾವ್ರಿ. ನಿಮ್ಗೆ ಯಾವ ಕಲರ್ ಇಷ್ಟ ಆಗತ್ತೆ ನೋಡ್ಬೋದು ರೀ ನೀವು.
ನೋಡಿ, ಎಲ್ಲ ಸ್ಯಾರಿ ತುಂಬ ಸಾಫ್ಟ್ ಆಗಿದೆ. ಹಿಂಗೆ ಮಾಡ್ತಾ ಇದ್ದೀನಿ, ನೀವು ನೋಡ್ಬೋದು.
ಇದಕ್ಕೂ 3000 ರೂಪಾಯಿ ರೇಟ್ ರೀ. ಒಂದು ಸೀರೆ ತೊಗೊಂಡ್ರೆ 10% ಡಿಸ್ಕೌಂಟ್ ಕೊಡ್ತಾರೆ ರೀ. ಎರಡು ಸೀರೆ ತೊಗೊಂಡ್ರೆ ಒಂದು ಗೋಲ್ಡ್ ಕಾಯಿನ್ ಕೊಡ್ತಾರೆ. ಇಷ್ಟೊತ್ತು ಈ ಒಂದು ಬಜೆಟಲ್ಲಿ ನಾವು ನೋಡಿದೀವಿ ರೀ. ಈಗ ಇನ್ನೊಂದು ಬಜೆಟಲ್ಲಿ ತೋರಿಸ್ತಾ ಇದ್ದಾರೆ, ನೋಡೋಣ ಬರ್ರಿ ಯಾವ ಬಜೆಟ್ ಅಂತ ಕೇಳೋಣ. ಯಾವ ಬಜೆಟ್ ಇದು?
ಮೇಡಮ್, ಇದು 3800 ಆಗುತ್ತೆ, 10% ಡಿಸ್ಕೌಂಟ್ ಬರುತ್ತೆ. ಎರಡು ಸೀರೆ ತೊಗೊಂಡ್ರೆ ಗೋಲ್ಡ್ ಕಾಯಿನ್ ಇರುತ್ತೆ. ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇದೆಲ್ಲ ಹೊರಗಡೆ ಎಲ್ಲ 4,500ರಿಂದ 5,000 ಮಾರ್ತಾ ಇದ್ದಾರೆ, 5.5, 6 ಗಂಟೆ ಮಾರ್ತಾ ಇದ್ದಾರೆ. ನಾವು ನಮ್ಮ ಶಾಪಲ್ಲಿ
ನೀವೇ ತಯಾರಿಸೋದ್ರಿಂದ ಕಡಿಮೆ ರೇಟ್. ಇದು ನೋಡ್ರಿ ಪಲ್ಲು ಮಸ್ತಾಗಿದೆ. ಇದು ಬ್ಲೌಸ್ ಪೀಸ್ ಬರುತ್ತೆ ರೀ.
ಇದು ಬ್ಲೌಸ್ ಪೀಸ್ ಬರುತ್ತೆ, ಎಲ್ಲ ಟಿಶ್ಯೂ ಆಗಿರುತ್ತೆ.
ಈಗ video ನೋಡಿದ ತಕ್ಷಣ ಅನಿಸ್ಬೋದು ನಮಗೂ ಈ ಥರ ಸೀರೆ ಬೇಕಲ್ಲಪ್ಪ ಅಂತೇಳಿ. ನೀವು ಕಾಲ್ ಮಾಡ್ರಿ, ನಿಮ್ಗೆ ಇಮಿಡಿಯೇಟ್ ಕೊಡ್ತಾರೆ ರೀ ಅವರು. ನಿಮ್ಗೆ ಇದೇ ಕಲರ್ ಬೇಕಂದ್ರೆ ಸಿಗಲ್ಲ, ಬೇಗ ಬೇಗ ನೀವು ಬುಕ್ ಮಾಡಿದ್ರೆ ಬೇಗ ಬೇಗ ತೊಗೋಬೋದು ರೀ.
ಯಾವುದು ಸೀರೆ ರಫ್ ಎಲ್ಲ ಇಲ್ಲ ನೋಡಿ ಮೇಡಮ್, ಎಷ್ಟು ಸಾಫ್ಟಾಗಿ ಒಂದು ಕೈಯಲ್ಲೇ ಹಿಡ್ಕೊಳ್ಬೋದು, ಅಷ್ಟು ಸಾಫ್ಟ್
ತುಂಬ ಸಾಫ್ಟ್ ಆಗಿದೆ ಸೀರೆಗಳು. ನೀವು ಪಾರ್ಟಿ ವೇರ್ ಮಾಡ್ಬೋದು. ಇದರಲ್ಲಿ ಕಲರ್ಸ್ ಇದಾವೆ, ತೋರಿಸ್ತಾರೆ ರೀ. ಇದು ಈ ಥರ ಡಿಸೈನ್ ಬರ್ತೈತೆ ನೋಡ್ರಿ, ಫ್ಲವರ್ ಡಿಸೈನ್ ಇದೆ ರೀ.
ಎಲ್ಲ ಡಿಸೈನ್ಗಳು ತೋರಿಸ್ತಾರೆ. ನಿಮ್ಗೆ ಯಾವ ಡಿಸೈನು, ಯಾವ ಕಲರು, ಯಾವ ರೇಟಲ್ಲಿ ಬೇಕನ್ನೋದು ನೀವೆಲ್ಲ ಕೇಳಿದ್ರೆ ಅವರೆಲ್ಲ ಡೀಟೇಲಾಗಿ ಹೇಳ್ತಾರೆ. ನಿಮಗೆ ಏನಾರ ಸೀರೆ ಬಗ್ಗೆ ಡೌಟ್ ಇದ್ರೆ ನೀವು ಸ್ಕ್ರೀನ್ ಮೇಲೆ ಬರೋ ನಂಬರಿಗೆ ಕಾಲ್ ಮಾಡಿರಿ, ಅವರೆಲ್ಲ ಡೀಟೇಲಾಗಿ ಹೇಳ್ತಾರೆ ನಿಮ್ಗೆ. ಈಗ ಇದ್ರಾಗ ಇಷ್ಟು ಕಲರ್, ಇಷ್ಟು ಡಿಸೈನ್ ಅದಾವೆ, ಇವು ಒಂದೊಂದೇ ತೋರಿಸ್ತಾರೆ ನೋಡ್ರಿ.
ಇದೊಂದು ಓಪನ್ ಮಾಡಿತ್ತು ನೋಡಿ, ಇದು ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ನೋಡಿ. ರಾಣಿ ಪಿಂಕ್ಗೆ ಸಿ ಗ್ರೀನ್ ಕೊಟ್ಟಿದ್ದಾರೆ ನೋಡಿ. ಇದು ಬ್ಲೌಸ್ ಬರುತ್ತೆ. ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ವರ್ಕೇ ಬೇಡ, ವರ್ಕ್ ಮಾಡಿಸೋದೇ ಬೇಡ, ಅಷ್ಟು ಚೆನ್ನಾಗಿದೆ. ಇದು ಪಲ್ಲು ಬರುತ್ತೆ ನೋಡಿ. ಅದರಲ್ಲಿ ಇದು ಒಂದು ಕಲರ್ ಇದೆ. ಇದು ಬೇಬಿ ಪಿಂಕ್ಗೆ ಸಿ ಗ್ರೀನ್
ಒಂದಕ್ಕಿಂತ ಒಂದು ಕಲರ್ ಮಸ್ತಾಗಿದಾವ್ರಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೋಡ್ಕೊಂಡು ನೀವು ತಗೋಬೋದ್ರಿ.
ನೋಡಿ. ಇದರಲ್ಲಿ 3 ಕಲರ್ ಇದೆ.
ಈ ಒಂದು ಡಿಸೈನಲ್ಲಿ 3 ಕಲರ್ ಇದೆ ನೋಡ್ರಿ. ಈಗ ಇದರಲ್ಲಿ 2 ಕಲರ್ ಇದೆ ನೋಡ್ರಿ, ಇದೊಂದು ಕಲರ್, ಇದೊಂದು ಕಲರ್. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೋಡ್ಕೊಂಡು ನೀವು ತಗೋಬೋದ್ರಿ. ಇದಕ್ಕೆ 3800 ರೂಪಾಯಿ ರೀ. ಅವರು 10% ಡಿಸ್ಕೌಂಟ್ ಕೊಡ್ತಾರೆ. ಒಂದೇ ಸೀರೆ ತೊಗೊಂಡ್ರೆ 10% ಡಿಸ್ಕೌಂಟ್ ಕೊಡ್ತಾರೆ. ಇಲ್ಲ ನೀವು 5000 ರೂಪಾಯಿ ಮೇಲೆ ತೊಗೊಂಡ್ರೆ ಒಂದು ಗೋಲ್ಡ್ ಕಾಯಿನ್ ಕೊಡ್ತಾರೆ.
ಬೇಗ ಬುಕ್ ಮಾಡ್ಕೊಳ್ಳಿ, ಬೇಗ ಬೇಗ.
ಈಗ 2 ನಮೂನಿ ಡಿಸೈನ್ ನೋಡಿದ್ವಲ್ಲ ಈ ರೇಟಲ್ಲಿ, ಈಗ ಇದೊಂದು ಥರ ಡಿಸೈನ್ ತೋರಿಸ್ತಾರೆ ನೋಡೋಣ ಬರ್ರಿ. ಇದು 3800 ರೂಪಾಯಿನೇ ಇದೆ.
ಹೌದು, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ ಮೇಡಮ್ ನೋಡಿ. ಇದು ಪಲ್ಲು ಬರುತ್ತೆ.
ಪಲ್ಲು ನೋಡ್ರಿ ಎಷ್ಟು ಮಸ್ತಾಗಿದೆ, ಮರೂನ್ ಕಲರ್ ಬರ್ತೈತಿ. ಎಲ್ಲ ಒಂದ್ರಕಿನ ಒಂದು ರಿಚ್ ಆಗಿದಾವೆ ನೋಡ್ರಿ. ಪಲ್ಲುನೂ ರಿಚ್ ಇದಾವೆ, ಸೀರೆನೂ ರಿಚ್ ಇದಾವೆ, ನೀವು ಮಸ್ತಾಗಿದೆ ರೀ. ನೀವು ಯಾವ್ದು ಬೇಕಾದ್ ನೀವು ನೋಡಿ ತಗೋಬೋದ್ರಿ. ಇದು ಬ್ಲೌಸ್ ಈ ಥರ ಡಿಸೈನ್ ಬರ್ತೈತಿ ನೋಡ್ರಿ.
ಬ್ಲೌಸು ಡಿಸೈನ್ ಬಂದಿದೆ ಬ್ಲೌಸ್. ಇದು ಲೈಟ್ ಪರ್ಪಲ್ಗೆ ರೆಡ್.
ಇದ್ರಲ್ಲಿ ಎಷ್ಟು ಕಲರ್ ಇದಾವ್ರಿ?
ಹಾಂ ತೋರಿಸಿ. ಗ್ರೀನ್ಗೆ ಬೇಬಿ ಪಿಂಕ್. ಇದು ನೋಡಿ ಮೇಡಮ್, ಇದು ತುಂಬ ಚೆನ್ನಾಗಿದೆ. ಮದುವೆಗೆ ಹೆಣ್ಣಿಗೆಲ್ಲನೂ ಉಡಿಸ್ಬೋದು ಇದು, ಅಷ್ಟು ಚೆನ್ನಾಗಿದೆ ಇದು.
ಒಂದ್ರಕಿನ ಒಂದು ಮಸ್ತಾಗಿದಾವೆ ನೋಡ್ರಿ ಸೀರೆ, ಡಿಫ್ರೆಂಟ್ ಆಗಿದಾವೆ, ಡಿಸೈನು ಇದಾವೆ, ಕಲರ್ಸು ಇದಾವೆ. ನಿಮ್ಗೆ ಯಾವ್ದು ಬೇಕು ನೋಡ್ಕೊಂಡು ನೀವು ಇಷ್ಟಪಟ್ಟು ತಗೋಬೋದು. ಈಗ ಇಷ್ಟೊತ್ತು ನಾವು ಎಲ್ಲ ಸೀರೆಗಳು ನೋಡಿದೇವ್ರಿ. ಇನ್ನೊಂದು ನಮ್ನಿ ಸೀರೆ ಇದೆ ವೆರೈಟಿ, ಅದೊಂದು ನಮ್ನಿ ತೋರಿಸ್ತಾರೆ.
ಹಾಂ
ಇದು ಯಾವ ಥರ ಸೀರೆ ರೀ?
ಮೇಡಮ್, ಇದು ಪ್ರೀಮಿಯಂ ಕ್ವಾಲಿಟಿ ಪ್ಯೂರ್ ಮಿಕ್ಸ್ ಆಗಿರುತ್ತೆ. ಇದರಲ್ಲಿ ನಾವು ಏನು ಸ್ವಲ್ಪ ರೇಷ್ಮೆ ಮಿಕ್ಸ್ ಮಾಡಿರ್ತೀವಿ, ಅದು ಪ್ಯೂರ್ ಸಿಲ್ಕ್ ಆಗಿರುತ್ತೆ ನೋಡಿ.
ಇದು ಸಿಲ್ಕಲ್ಲಿ ವರ್ಕ್ ಇದೆ ರೀ.
ಇದು ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ತುಂಬ ನೋಡಿ ಹೇಳಿ ಮಾಡಿ ಮಾಡಿಸಿದ್ದೀವಿ ನಾವಿದು.
ಇದು ನೋಡ್ರಿ, ನೀವು ವರಮಹಾಲಕ್ಷ್ಮಿಗೆ ಏನಾದರೂ ಉಡ್ಸಿದ್ರೆ ಮಸ್ತ್ ಕಾಣುತ್ತೆ ನೋಡ್ರಿ. ಕಲರು ಫುಲ್ ಆಗಿದೆ ನೋಡ್ರಿ, ಗ್ರೀನ್ ಕಲರ್ ಇದೆ
ಇದು ಪಲ್ಲು ಬರುತ್ತೆ, ಬ್ರೌನು ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ.
ರೀ. ನೀವು ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ ವಿಡಿಯೋದಲ್ಲಿ.
ಇದು ಬ್ಲೌಸ್ ಬರುತ್ತೆ. ಇದು ಬ್ಲೌಸ್ ಬರುತ್ತೆ
ಇದು ಬ್ಲೌಸ್ ಬರುತ್ತೆ ನೋಡಿ. ಇಷ್ಟು ರಿಚ್ ಆಗಿರುವಂಥ ಸೀರೆ ಬೆಲೆ ಎಷ್ಟು ಇರ್ಬೋದು ಅಂತೇಳಿ ಅವ್ರನ್ನೇ ಕೇಳೋಣ ಬರ್ರಿ. ಎಷ್ಟು ರೀ ಇದ್ರ ಬೆಲೆ?
ಮೇಡಮ್. ಇದು 4800 ಇದೆ ಮೇಡಮ್. ಒಂದು ಸ್ಯಾರಿ ತೊಗೊಂಡ್ರೆ ಡಿಸ್ಕೌಂಟ್ ಇರುತ್ತೆ, 5000 ಮೇಲೆ ತೊಗೊಂಡ್ರೆ ಗೋಲ್ಡ್ ಕಾಯಿನ್ ಇರುತ್ತೆ ಮೇಡಮ್. ಹೌದು ಹೌದು ಮೇಡಮ್, ನಮ್ದು ಏನು ಇದು ಪ್ರಾಫಿಟೇ ಏನೂ ಇಲ್ಲ. ನಮ್ಮ ಶಾಪ್ 4 ಜನಕ್ಕೆ ಗೊತ್ತಾಗಬೇಕು ಅಂತ ನಾವು ಇಷ್ಟೆಲ್ಲ ಮಾಡ್ತಾಯಿದ್ದೀವಿ
ನೋಡ್ರಿ. ಬೇರೆ ಅಂಗಡಿಗೆ ಹೋದ್ರೆ ನಿಮ್ಗೆ 5,000ರಿಂದ 6,000ವರೆಗೆ ಕೊಡ್ತಾರೆ. ನೀವು ಇಲ್ಲೇ ತಗೊಳ್ಳೋದ್ರಿಂದ ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದಾರೆ ಅವರು. ಇಷ್ಟೊತ್ತು ನೀವೆಲ್ಲ ಸೀರೆಗಳು ತೋರಿಸಿದ್ರಿ. ಈಗ ನಮ್ಮ ಚಾನಲ್ ನೋಡಿ ಬರುವಂಥವ್ರಿಗೆ, ನಮ್ಮ ವೀಕ್ಷಕರಿಗೆಲ್ಲ ಏನು ರೇಟಲ್ಲಿ ಕೊಡ್ತೀರಕ್ಕ?
ಮೇಡಮ್. ನಿಮ್ಮ ಕಡೆಯಿಂದ ಬಂದವರಿಗೆ ಇದು 4800 ಇದೆಯಲ್ಲ ಮೇಡಮ್, ಇದೇ ಪ್ರೈಸ್ಗೆ ನಾವು ಗೋಲ್ಡ್ ಕಾಯಿನ್ ಕೊಡ್ತಾ ಇದ್ದೀವಿ ಮೇಡಮ್. ಈ ಸೀರೆ ಒಂದು ಸೀರೆ ತೊಗೊಂಡ್ರೆ ಒಂದು ಗೋಲ್ಡ್ ಕಾಯಿನ್ ಫ್ರೀ.
ಈ ಸೀರೆ ಮಾತ್ರ ರೀ, ಉಳಿದಿದ್ದೆಲ್ಲ ತಗೊಂಡ್ರೆ 5,000
ಎಲ್ಲ ಡಿಸ್ಕೌಂಟ್ ಇರುತ್ತೆ. ಮತ್ತು ಎರಡು ಸೀರೆ ತೊಗೊಂಡ್ರೆ ಗೋಲ್ಡ್ ಕಾಯಿನ್ ಇರುತ್ತೆ. ಇದಕ್ಕೆ ಮಾತ್ರ ಒಂದು ಸೀರೆಗೆ ಒಂದು ಗೋಲ್ಡ್ ಕಾಯಿನ್ ಮೇಡಮ್ ಚಾನಲ್ ನೋಡ್ಕೊಂಡು ಬಂದವರಿಗೆ.
ಈಗ ನೋಡ್ರಿ, ನಮಗೋಸ್ಕರ ಅವರು ಕಡಿಮೆ ಮಾಡಿ ಗೋಲ್ಡ್ ಕಾಯಿನ್ ಕೊಡ್ತಾ ಇದ್ರು. ಒಂದೇ ಸೀರೆಗೆ ಗೋಲ್ಡ್ ಕಾಯಿನ್ ಕೊಡ್ತಾರೆ. ಇಷ್ಟೊತ್ತು ಎರಡು ಸೀರೆ ತಗೊಂಡ್ರು ಗೋಲ್ಡ್ ಕಾಯಿನ್ ಕೊಡ್ತಾ ಇದ್ರು. ಈಗ ನಮ್ಮ ಚಾನಲ್ ಯಾರು ನೋಡಿ ಬರ್ತಾ ಇದ್ರಲ್ಲ ಅವ್ರಿಗೆ ಮಾತ್ರ ಒಂದು ಸೀರೆ ತಗೊಂಡ್ರು ಗೋಲ್ಡ್ ಕಾಯಿನ್ ಕೊಡ್ತಾ ಇದ್ದಾರೆ. ನೋಡ್ರಿ, ನಿಮ್ಗೆ ಹೆಂಗೆ ಇಷ್ಟ ಆಗತ್ತೆ ನೋಡ್ಕೊಂಡು ನೀವು ತಗೋಬೋದ್ರಿ.
ನೋಡಿ, ಹಂಗೆ ಸ್ಯಾರಿ ಇದ್ರ ಮೇಲೆ ಹಂಗೆ ಓಪನ್ ಮಾಡ್ತಾ ಇರ್ತೀವಿ. ನಿಮ್ಗೆ ಯಾವ ಸೀರೆ ಇಷ್ಟ ಆದರೆ ಅದನ್ನು.
ಇದು ನೋಡ್ರಿ, ಇದು ಕಲರ್ ಎಲ್ಲ ಇದೆ, ಡಬಲ್ ಕಲರ್ ಬರುತ್ತೆ. ನೀವು ನೋಡಿ ಯಾವ್ದು ಇಷ್ಟ ಆಗುತ್ತೆ ಸ್ಕ್ರೀನ್ ಶಾಟ್ ತೆಗೆದ್ರೆ ನಿಮ್ಗೆ ಅವರು ಕಳಿಸ್ತಾರೆ ರೀ. ಇದು ಪಲ್ಲು ಬರುತ್ತೆ, ಇದು ಬ್ಲೌಸ್ ಬರುತ್ತೆ ರೀ. ಒಂದ್ರಕಿನ ಒಂದು ಚಂದ ಅದಾವ್ರಿ, ಯಾವ್ದು ತಗೊಳ್ಳಿ ಯಾವ್ದು ಬಿಡ್ಲಿ ಅನ್ಸಾಕತೈತಿ. ನಾನು ನೋಡ್ತಾ ಇದ್ರೆ ನನಗೆ ಇಷ್ಟ ಆಗ್ತಾ ಇದಾವೆ ಎಲ್ಲ ಸೀರೆಗಳು. ಶೆರಗ್ರಿ ಪಲ್ಲು ಬರ್ತೈತಿ, ಇದು ಬ್ಲೌಸ್ ಬರ್ತೈತಿ ನೋಡ್ರಿ.
ಸ್ಯಾರಿನಲ್ಲೂ ವರ್ಕ್ ಬರುತ್ತೆ. ಇದು ವಿಡಿಯೋದಲ್ಲಿ ಕಾಣಿಸುತ್ತೋ ಇಲ್ಲೋ ಗೊತ್ತಿಲ್ಲ, ನೀವು ಝೂಮ್ ಹಾಕಿ ನೋಡಿದರೆ ಗೊತ್ತಾಗುತ್ತೆ. ಎಲ್ಲ ವೀವಿಂಗ್ಸ್ ಇದೆ, ಜರಿ ವೀವಿಂಗ್ಸ್, ಒಳ್ಳೆ ಜರಿ ವೀವಿಂಗ್ಸ್ ಇದೆ. ಇದಕ್ಕೆ ಯೂಸ್ ಮಾಡಿರೋ ಜರಿ ಎಲ್ಲ ತುಂಬ ಒಳ್ಳೆ ಜರಿ ಯೂಸ್ ಮಾಡಿದ್ದೀವಿ ನೋಡಿ. ಇದೊಂದಿದೆ, ಇದೆಲ್ಲ ಅದೇ ಪ್ರೈಸ್ ಬರುತ್ತೆ. ಈ ಸೀರೆನಲ್ಲೆಲ್ಲ ಏನಾದರೂ ಡೌಟ್ ಇದ್ದರೆ ನೀವು ನಮ್ಮ ನಂಬರ್ಗೆ ಕಾಲ್ ಮಾಡಿ, ನಾವು ಡೀಟೇಲ್ ಆಗಿ ನಿಮಗೆ ಹೇಳ್ತೀವಿ. ನೋಡ್ಕೊಳ್ಳಿ, ಸೀರೆ ಯಾವ್ದು ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಗೊಂಡು ಬೇಗ ಬುಕ್ ಮಾಡ್ಕೊಳ್ಳಿ.
ನೀವು ವಿಡಿಯೋ ಕಾಲ್ ಮಾಡಿದ್ರೆ ಅವ್ರು ರಿಸೀವ್ ಮಾಡಿ ತೋರಿಸ್ತಾರೆ, ನಿಮಗೆಲ್ಲ ಸೀರೆನೂ ತೋರಿಸ್ತಾರೆ. ತೋರಿಸಿ ನಿಮ್ಗೆ ಯಾವ್ದು ಬೇಕಂತ ನೀವು ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಕೊರಿಯರ್ ಮಾಡಿ ಕಳಿಸ್ತಾರೆ ಅವ್ರು. ಒಂದಕ್ಕಿಂತ ಒಂದು ಸೀರೆ ಕಲರ್ಸ್ ಇದೆ.
ಈ ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲ ಇದು ಮಾತ್ರ ಪೇಸ್ಟಲ್ ಕಲರ್ ಒಂದು 4 ಸೀರೆ ಇದೆ, ತುಂಬ ಚೆನ್ನಾಗಿದೆ ನೋಡಿ.
ನಾವು ಕೆಲವೇ ಕೆಲವು ಸೀರೆಗಳು ಮಾತ್ರ ತೋರಿಸಿದ್ರೆ video ಲೆಂತಿ ಆಗುತ್ತೆ ಅಂತೇಳಿ. ಇದರ ತುಂಬ ಸುಮಾರು ನಮ್ನಿ ಸ್ಟಾಕ್ ಇದೆ. ನಿಮ್ಗೆ ಯಾವ್ದು ಬೇಕು ನೀವು ಅಂಗಡಿಗೆ ಬಂದು ತೊಗೊಂಡು ಹೋಗ್ಬೋದು. ನಿಮ್ಗೆ ಇಷ್ಟ ಆಗಿ ಸೀರೆ ನೀವು ತೊಗೊಂಡು ಹೋಗ್ಬೋದು.
ಇಷ್ಟೊತ್ತು ನೀವು ಎಲ್ಲ ಥರ ಸೀರೆಗಳು ನೋಡಿದ್ರಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೀವು ತೊಗೋಬೋದು. ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರಿಗೆ ನೀವು ಕಾಲ್ ಮಾಡಿದ್ರೆ ಅವ್ರು ನಿಮ್ಗೆ ವಿಡಿಯೋ ಕಾಲ್ ಮಾಡಿ ನಿಮ್ಗೆ ಏನು ತೋರಿಸಿದ್ರೆ ಎಲ್ಲ ಸೀರೆಗಳು ತೋರಿಸ್ತಾರೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ ತೊಗೋಬೋದು. ಈ ಸೀರೆಗೆ ಮಾತ್ರ ನಮ್ಮ video ನೋಡಿ ಬಂದಿರ್ತೀರಿ ಅಂತ ಹೇಳಿ ಅವ್ರದ್ದು 5,000 ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಗೋಲ್ಡ್ ಕಾಯಿನ್ ಕೊಡ್ತಾ ಇದ್ದಾರೆ, ವಿತ್ ಗೋಲ್ಡ್ ಬಿಲ್ ಕೊಡ್ತಾ ಇದ್ದಾರೆ. ನೀವು ಹೆಂಗೆ ಅನುಕೂಲ ಆಗುತ್ತೆ ನೋಡಿ ತೊಗೋಬೋದು ರೀ. ಮುಂಚೆ ತೋರಿಸಿ ಸೀರೆ ಎಲ್ಲ 2 ಸೀರೆ ತೊಗೊಂಡ್ರೆ ಒಂದು ಗೋಲ್ಡ್ ಕಾಯಿನ್ ಕೊಡ್ತಿದ್ರು. ಈಗ ನಮಗೋಸ್ಕರನೇ ಅವರು ಒಂದು ಸೀರೆ ತೊಗೊಂಡ್ರು ಗೋಲ್ಡ್ ಕಾಯಿನ್ ಕೊಡ್ತಾ ಇದ್ದಾರೆ ರೀ. ಇದು ಹಾಲ್ಮಾರ್ಕ್ ಇದೆ ರೀ, ನಿಮ್ಗೆ ವಿತ್ ಬಿಲ್ ಸಮೇತ ಕೊಡ್ತಾ ಇದ್ದಾರೆ ಅವ್ರು. ಇಷ್ಟೊತ್ತು ನಾವು ತೋರಿಸಿದ ಸೀರೆ ಸ್ಯಾಪಲ್ ತೋರಿಸಿದೀವಿ ರೀ. ಇಲ್ಲ ನಿಮ್ಗೆ ಇನ್ನೂ ಎಲ್ಲಿ ತಯಾರಾಗುತ್ತೆ ಏನೇನು ಅಂತ ನಿಮಗೆಲ್ಲ ಡಿಟೇಲ್ ಆಗಿ ಬೇಕಂದ್ರೆ ನಾನು ನಿಮ್ಗೆ ಇನ್ನೊಂದು video ಮಾಡಿ ತೋರಿಸ್ತೀನಿ ರೀ. ಮಗ್ಗಿಗೆ ಹೋಗಿ ತೋರಿಸ್ತೀನಿ, ಎಲ್ಲಿ ತಯಾರಾಗುತ್ತೆ ಅನ್ನೋದು ಎಲ್ಲ ನಿಮ್ಗೆ ಡಿಟೇಲ್ ಆಗಿ ತೋರಿಸ್ತೀನಿ ರೀ. ಜಾಸ್ತಿ ಕಮೆಂಟ್ ಬಂದ್ರೆ ಮಾತ್ರ ನಾನು ಅಲ್ಲಿ ಹೋಗಿ ಮಾಡಿ video ಮಾಡ್ಕೊಂಡು ಬರ್ತೀನಿ ರೀ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಎಲ್ಲರಿಗೆ ಧನ್ಯವಾದಗಳು.